ದಿನಾಂಕ 22/1/2025ರಂದು ಮಾಲೂರು ತಾಲೂಕು ಕೋಲಾರ ಜಿಲ್ಲೆಯ ಜಾತ್ಯತೀತ ಜನತಾ ಪಕ್ಷದ ವತಿಯಿಂದ ಮಾಲೂರು ತಾಲೂಕಾ ಅಭ್ಯರ್ಥಿಯಾದ ಜೆಇ ರಾಮೇಗೌಡರ ವತಿಯಿಂದ ತಾಲೂಕು ಮಟ್ಟದ ಸಭೆಯನ್ನ ಕರೆಯಲಾಗಿತ್ತು. ಸಭೆಗೆ ತಾಲೂಕು ಜೆಡಿಎಸ್ ಪಕ್ಷದ ಅಧ್ಯಕ್ಷರಾದ ಬಾಲಹಳ್ಳಿ ನಾರಾಯಣ ಸ್ವಾಮಿ ಅವರು ಮತ್ತು ಲಕೂರು ನಾರಾಯಣ ಸ್ವಾಮಿ ಅವರು, ದೊಡ್ಡಿ ರಾಜಣ್ಣ ಪಕ್ಷದ ಉಪಾಧ್ಯಕ್ಷರಾದ ಮುನಿರಾಜು, ಡಾಕ್ಟರ್ ವೆಂಕಟೇಶ್ ಅವರು, ಮಹಿಳಾ ತಾಲೂಕಾ ಅಧ್ಯಕ್ಷರಾದ ಸುಮಾ, ತಾಲೂಕಿನ ಎಲ್ಲ ಜೆಡಿಎಸ್ ಮುಖಂಡರು ಹಾಗೂ ಯುವ ಮುಖಂಡರು, ಮಹಿಳಾ ಜೆಡಿಎಸ್ ಮುಖಂಡರು ಹಾಜರಿದ್ದರು. ಜೆಡಿಎಸ್ ಪಕ್ಷವನ್ನ ಹೇಗೆ ಮುನ್ನಡೆಸಿಕೊಂಡು ಹೋಗಬೇಕು, ನಮ್ಮ ವೈಫಲ್ಯಗಳೇನು, ಮುಂದೆ ತಾಲೂಕಿನಲ್ಲಿ ಜೆಡಿಎಸ್ ಪಕ್ಷವನ್ನ ಬಲಗೊಳಿಸುವ ಬಗ್ಗೆ ಕೆಲವು ತೀರ್ಮಾನಗಳನ್ನು ಕೈಗೊಳ್ಳಲಾಯಿತು. ಮುಂದಿನ ದಿನಗಳಲ್ಲಿ ಹಳ್ಳಿಗಳ ಮಟ್ಟದಿಂದ ಜೆಡಿಎಸ್ ಪಕ್ಷವನ್ನ ಸಂಘಟಿಸಬೇಕು ಎಂದು ಯುವ ಮುಖಂಡರಿಗೆ ಪಕ್ಷದ ಮುಖಂಡರಾದ ಜೆಇ ರಾಮೇಗೌಡರು ಸಲಹೆಯನ್ನ ನೀಡಿದರು. Bureau report, SM news Kannada, Rajashekhara, ಜಿಲ್ಲಾ ಗ್ರಾಮಾಂತರ ವರದಿಗಾರರು ಮಡಿವಾಳ್ ಮುನಿರಾಜು.
ಏನಕ್ಕೆ ನಂಗೆ ಅರ್ಥ ಆಗ್ತಾ ಇಲ್ಲ. ಮತ್ತೆ ಇನ್ನೊಂದು, ನಮ್ಮ ಜೆಡಿಎಸ್ ಪಕ್ಷದಲ್ಲಿ ಈ ಕೆಲವೊಂದು ಏನಿದ್ದಾರೆ ಅವರೆಲ್ಲ ಒಂಥರ ನೆಗೆಟಿವ್ ಮಾತಾಡೋದು, ಅದೇ ಎಲ್ಲ ಅದು ಬಿಡ್ಬೇಕು ಫಸ್ಟ್. ನೆಗೆಟಿವ್ ಅಂದ್ರೆ ನಮ್ಮ ಪಕ್ಷದ ಬಗ್ಗೆ ಫಸ್ಟ್ ನಾವೆಲ್ಲಿದ್ದಾರೆ ಕರೆಕ್ಟ್ ಆಗಿರ್ಬೇಕು. ಕರೆಕ್ಟ್ ಆಗಿರಲ್ಲ. ಅದೇ ನೆಗೆಟಿವ್ ಆಗಿ ಔಟ್ಸೈಡ್ ಎಲ್ಲ ಬೇರೆಯವ್ರು ಕಾಯ್ತಾ ಇರ್ತಾರೆ. ನಮ್ದೇನಾದ್ರು ಒಂದು ನೆಗೆಟಿವ್ ಸಿಕ್ಕಿದ್ರೆ 100 ತರ ಮಾತಾಡ್ಕೊಂತಾರೆ, ಅಲ್ಲೇ ಹಾಳಾಗೋದು ನಮ್ಮ ಪಕ್ಷ. ಮತ್ತೆ ನಮ್ಮ ಇದ್ರಲ್ಲಿ ಯುವಕರಿಗೆ ಆದ್ಯತೆ ಕೊಡ್ಬೇಕು. ಮೊಟ್ಟ ಮೊದಲನೇದಾಗ ಅಣ್ಣ ಹೇಳ್ತಾ ಇದ್ರು ಆಂಜಣ್ಣವರು, ಯುವಕರಿಗೆ ಒಂದು ಟೀಮ್ ಫಾರ್ಮೇಶನ್ ಮಾಡಿ. ಅವರು ಏನಕ್ಕಂದ್ರೆ ಎಲ್ಲ ಎಂಡೋರ್ಗೂ ಬಿಡೋದಿಲ್ಲ. ಕೆಲವರು ದೊಡ್ಡವ್ರು ಏನ್ ಮಾಡ್ತಾರೆ, ಅವ್ರು ಹೆಂಗೆ ರಾಜಕೀಯ ಅನುಕೂಲ ಬೇಕು ಹಂಗ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅವ್ರು ಆರಾಮಾಗಿ ಅಲ್ಲಿ ಇರ್ತಾರೆ. ಅದಾಗ್ಬಾರ್ದು. ಕಾರ್ಯಕರ್ತರು ಹೆಂಗಿರ್ಬೇಕಂದ್ರೆ ಕೊನೆಯವರೆಗೂ ನಮ್ಗೆ ಏನ್ ಬರ್ತೈತೋ ಬಿಡ್ತೈತೋ ಚಾಲೆಂಜ್ ಮಾಡ್ಬೇಕು. ಈಗ ನಂದೇ ಎಕ್ಸಾಂಪಲ್ ತಗೊಳ್ಳೋಣ. ತೊರಳಿಯಲ್ಲಿ ನಾವು ಒಂದು ಸ್ಕೂಲ್ಗೆ ನಾವು ಸ್ಟ್ರೈಕ್ ಮಾಡಿದ್ದೀವಿ. ಆಪೋಸಿಷನ್ ಇದ್ರ ಮೇಲೆ ನಾವು ಅದನ್ನು ಜೆಡಿಎಸ್ ಬಿಜೆಪಿ ಅವ್ರ ಮೇಲೆ ಎಫ್ಐಆರ್ ಮಾಡಿಸಿದ್ದಾರೆ. ಎಫ್ಐಆರ್ ಮಾಡಿಸಿದ್ರೆ ಏನಾಯ್ತು? ನಾವು ಅಟೆಂಡ್ ಮಾಡ್ತೀವಿ, ಕ್ಲಿಯರ್ ಮಾಡ್ಕೊಂಡು ಕರೆಕ್ಟ್ ಆಗಿದ್ದೀವಿ. ಹಂಗೆ ಯಾರು ಭಯ ಬೀಳ್ಬೇಡ್ರಿ, ಜೆಡಿಎಸ್ ಕಾರ್ಯಕರ್ತರು ನಿಂತ್ಕೋಬೇಕು. ಮತ್ತೆ ಭ್ರಷ್ಟಾಚಾರದ ಬಗ್ಗೆ ನಮ್ಮ ರಮಣ್ಣವ್ರು ಹೇಳ್ತಾ ಇದ್ರು. ಭ್ರಷ್ಟಾಚಾರ ಏನು, ನಾನೇ ಒಂದು ಅರ್ಜಿ ಇದಾಕಿದ್ದೀನಿ ರೆಕಾರ್ಡ್ ರೂಮ್ಗೆ, ಜನವರಿಯಲ್ಲಿ ಹಾಕಿರೋದು. ನನ್ನ ಮದುವೆ ಇತ್ತು, ಸ್ವಲ್ಪ ನಾನು ಹೋಗಿಲ್ಲ. ಮತ್ತೆ 6 ತಿಂಗಳಿಂದ ಹೋಗ್ತಾ ಇದ್ದೀನಿ, ಒಂದು ರೆಕಾರ್ಡ್ ಅಲ್ಲಿ ತಿರ್ಸಕ್ ಆಗ್ತಾ ಇಲ್ಲ. ಅದಕ್ಕೆ ನಮ್ಮ ಕಾರ್ಯಕರ್ತರು ಇವರು ಹಿರಿಯರೆಲ್ಲ ಸೇರಿ ಒಂದು ಪ್ರತಿಭಟನೆ ಮಾಡ್ಬೇಕು. ನಮ್ಮ ಯೂತ್ಸ್ ಮತ್ತೆ ಎಲ್ಲ ಸೇರಿ ದೊಡ್ಡದಾಗಿ ತಾಲೂಕು ಅಪೋಸಿಷನ್ ಲೀಡರ್ ಇಲ್ಲ ಅಂತ ಹೇಳ್ತಾ ಇದ್ರು, ನಿಜಾನೇ ಅದು. ಅಲ್ಲಿ ಕಾಣಿಸ್ಕೊಳ್ಬೇಕು ಅವಾಗ ಅಟ್ಲೀಸ್ಟ್ ಅವಾಗ ಅಧಿಕಾರಿಗಳಿಗೆ ಭಯ ಇರ್ತೈತೆ. ಭಯನೂ ಇಲ್ಲ, ಏನೂ ಇಲ್ಲ, ಮಾಡಿದ್ದೇ ಮಾಡಿದ ಅವ್ರದ್ದು ಆಟ. ದುಡ್ಡು ಕೊಟ್ರೆ ಯಾರೋ ರಿಯಲ್ ಎಸ್ಟೇಟ್ ಅವ್ರು ಬಂದು ತೆಗೆದುಕೊಡ್ತಾರೆ.
ಅವ್ರಿಗೆ ಇಮಿಡಿಯೇಟ್ ಆಗಿ 3 ದಿವಸ ಕೊಡ್ತಾರೆ. ಹಂಗಾಗ್ಬಾರ್ದು. ನಮ್ಮವರೆಲ್ಲ ಧೈರ್ಯ ಕೊಟ್ಟು ಮುಂದಿನ ದಿನಗಳಲ್ಲಿ ಜೆಡಿಎಸ್ ಪಕ್ಷನ ಇಲ್ಲಿ ಸದೃಢವಾಗಿ ಕಟ್ಟಬೇಕು. ಮುಂದಿನ ದಿನಗಳಲ್ಲಿ ನಮ್ಮದು ಗೆದ್ದೇ ಗೆಲ್ತೈತೆ, ಆರಾಮಾಗಿ, ಏನು ತೊಂದರೆ ಇಲ್ಲ. ಬಟ್ ನಿಂತ್ಕೊಂಡು ಲಾಸ್ಟ್ ವರ್ಗೂ ಇರ್ಬೇಕು. ಅವ್ರು ದುಡ್ಡು ಕೊಟ್ಟಿಲ್ಲ, ದುಡ್ಡು ದುಡ್ಡು ಕೊಡೋದೇ ಇಲ್ಲ. ಇವಾಗ ನಮ್ಮೂರ್ಗಳಲ್ಲೆಲ್ಲ ನಾವು ಎಲೆಕ್ಷನ್ ಮಾಡಿದೀವಿ, ಕೊನೆಯವರೆಗೂ ನಾವು ಯಾರಿಗೂ ಭಯನೇ ಬಿದ್ದಿಲ್ಲ. ಎಲೆಕ್ಷನ್ ಮಾಡಿದೀವಿ, ನಮ್ಮದು ಮೂರು ಮೂರು ಜೆಡಿಎಸ್ ಲೀಡ್ ಬಂದಿದೆ ಪೂರ್ಣಸಳ್ಳಿ ಮೊನ್ನೆ ಎಲೆಕ್ಷನ್ ಅಲ್ಲಿ. ಹೆಂಗೆ ನಿಂತ್ಕೊಳ್ಬೇಕು ಕೊನೆವರೆಗೂ. ಆ ತರ ಮುಂದಿನ ದಿನಗಳೆಲ್ಲ ಧೈರ್ಯವಾಗಿ ಎಲೆಕ್ಷನ್ ಮಾಡಬೇಕು. ಮತ್ತೆ ಯೂತ್ಸ್ ಯಾರ್ಯಾರು ಏನಾದ್ರು ಇದ್ರೆ ಅವಕಾಶಗಳು ಕೊಟ್ಟು ಅವ್ರನ್ನ ಮುಂದೆ ಬಿಡ್ಬೇಕು ಅಂತ ಹೇಳ್ತಾ, ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ಈ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ವಂದಿಸ್ತಾ ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಈ ದುಡ್ಡುಗಳಾಗಿ ಇವತ್ತು ನೋಡಿ, ಇವಾಗ ಸರ್ಕಾರ ಲೂಟಿ ಲೂಟಿ. ಇವತ್ತು ಲೇಔಟ್ಗಳು, ಮನೆಗಳು ಕಟ್ತಾ ಇದಾರಲ್ಲ, ಸ್ಕ್ವೇರ್ ಫೀಟ್ಗೆ 100 ರೂಪಾಯಿ ಕೊಡ್ಬೇಕಂತೆ ಎಕ್ಸ್ಟ್ರಾ DK tax ಅಂತ. DK Shivakumar ಇದಾರಲ್ಲ, ಅವ್ರು ಸೈನ್ ಹಾಕ್ಬೇಕಾದ್ರೆ 100 ರೂಪಾಯಿ ಸ್ಕ್ವೇರ್ ಫೀಟ್ ಕೊಡ್ಬೇಕು. ಅಂದ್ರೆ ಒಂದು ಸೈಟ್ ನೀವು ತಗೊಳ್ತೀರಿ ಆರ್ಡಿನರಿ ವ್ಯಕ್ತಿ ಅಂದ್ರೆ 1,20,000 ರೂಪಾಯಿ DK tax. DK Shivakumar tax ಇನ್ನು ಸಿಎಂ ಆಗ್ಲಿಲ್ಲ, ಅವಾಗಲೇ DK Shivakumar tax. ಒಂದು ಸೈಟ್ಗೆ ಒಂದು ಮನೆ ತಗೊಂಡ್ರೆ 1,20,000 ರೂಪಾಯಿ. ಕೇಳ್ಕೊಳ್ಳಿ ಯಾರು ಬೇಕಾದ್ರೆ ಡೆವಲಪರ್. ಮೊನ್ನೆ ಯಾರು ಹೇಳ್ದ, ಅಣ್ಣ 100 ರೂಪಾಯಿಂದ ಈಗ 75 ರೂಪಾಯಿ ಬಂದಿದೆ ಅಂತ. ಹೋಗ್ಲಿ ಬಿಡಪ್ಪ, 25 ರೂಪಾಯಿ ಕಮ್ಮಿ ಆಯ್ತಲ್ಲ. 2,000 ರೂಪಾಯಿ ತಗೊಳ್ತೀರಿ, ಒಂದ್ ಸೈಟ್ ತಗೊಬೇಕಾದ್ರೆ 1,20,000 ಎಕ್ಸ್ಟ್ರಾ ಕೊಡ್ಬೇಕು.
Commercial taxes, income tax, DK tax.
ಹೌದು, ಎಲ್ಲಾ ಟ್ಯಾಕ್ಸ್ ಜಾಸ್ತಿ ಆಗೋಯ್ತು, ಬ್ರೈಬ್ ಜಾಸ್ತಿ ಆಗೋಯ್ತು. ಆಫೀಸರ್ಗಳು 50 ಲಕ್ಷ 1 ಕೋಟಿ ಕೊಟ್ಟು ಅಧಿಕಾರಿ ಬರೋದು ಇವತ್ತು 4 ಕೋಟಿ 5 ಕೋಟಿ ಕೊಡ್ಬೇಕಂತೆ ಒಬ್ಬ ಆಫೀಸರ್ ಪೋಸ್ಟಿಂಗ್ ತಗೋಬೇಕಾದ್ರೆ. ಅವ್ನು 4 ಕೋಟಿ 5 ಕೋಟಿ ಕೊಟ್ಟನು ಬಂದು ಕೂತ್ಕೊಂಡು ಏನಪ್ಪ ಏನ್ ಬೇಕು ಟಕ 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 ಸೈನ್ ಮಾಡಕ್ ಬಿಡ್ತಾನ? ಮಾಡ್ತಾನಣ್ಣ? ಹೇಳ್ತೀರಿ ಪಾಪ ಬಾಧೆಗಳು ನಿಮ್ಗೆ ದುಡ್ಡು ಕೊಡೋದಕ್ಕೆ ಕೆಲಸ ಆಗಲ್ಲ ಅಂತೇಳಿ. ಅಲ್ಲೆಲ್ಲ ದುಡ್ಡು ಕೊಟ್ಟು ಬಂದಿರೋರು ಅಧಿಕಾರಿಗಳು. ಎಲ್ಲಿಂದ ಅವ್ರು ನಿಮ್ ಕೆಲಸ ಮಾಡ್ತಾರೆ ಹೇಳಿ? ಅವರೆಲ್ಲ ಸಾಲ ತಗೊಂಡ್ಬಂದು ಕೊಟ್ಟುಬಿಟ್ಟು ಪೋಸ್ಟಿಂಗ್ ತಗೊಂಡಿರ್ತಾರೆ. ಸಾಲ ತೀರಿಸ್ಬೇಕು, ನೆಕ್ಸ್ಟ್ ಪೋಸ್ಟಿಂಗ್ ದುಡ್ಡು ಮಾಡ್ಕೋಬೇಕು. ಯಾರ ಹತ್ರ ತಗೊಳ್ಳೋದು? MLA ಕೊಡ್ತಾನ? MLA reverse ಕೊಡ್ಬೇಕು. ಎಲ್ಲಿಂದ ತರೋದು ಅದನ್ನು? ಜನ ಹೇಳಿಲ್ಲ ನಾನು. ನನಗೂ ಫೋನ್ ಮಾಡ್ತಾರೆ ಬಹಳ ಜನ, ಅಣ್ಣ ಇವ್ರು ದುಡ್ಡು ಕೇಳ್ತಾರೆ, ಇವ್ರು ದುಡ್ಡು ಕೇಳ್ತಾನೆ. ಏಯ್, ನಾನು ಹೇಳಿದ್ದೇನೆ, ಒಂದ್ ದಿವಸ ದುಡ್ಡು ತಗೊಂಡ್ರೆ 5 ವರ್ಷ ದುಡ್ಡು ಕೊಡ್ಬೇಕಂತ ಹೇಳಿದ್ರೆ ಇಲ್ಲ, ನಾನು ಕೊಟ್ಬಿಟ್ಟು ಮಾಡಿಸ್ಕೊಂಡು ಹೋಗು. ಹಿಂಗೆ ಹೇಳ್ದೆ, ಕೊಟ್ಬಿಟ್ಟು ಮಾಡಿಸ್ಕೊಂಡು ಹೋಗು. ನಾನೇ ಮಾತಾಡ, ನಾನು MLA, ನನ್ನ ಮಾತು ಬೆಲೆ ಕೊಡಿಲ್ಲ ಅವತ್ತು ನೀನು. ದುಡ್ಡು ದುಡ್ಡು ಅಂದೆ, ಇವತ್ತು ಕೊಡು ದುಡ್ಡು, ಕೊಟ್ಟು ಮಾಡಿಸ್ಕೊಂಡು ಹೋಗಂದೆ. ಫ್ರೀ ಮಾಡ್ತಾನ ಅವನ ಆಫೀಸರು? ನಾವ್ ಹೇಳಿದ್ರು ಮಾಡ್ತಾವೆ, ಅಧಿಕಾರದಲ್ಲಿ ಇದ್ವಿ, ನಾನೇನು MLA, ಕೊಟ್ಟು ಮಾಡಿಸ್ಕೊಂಡು ಹೋಗ ಅಂತೆ. ಈ ಪರಿಸ್ಥಿತಿ ನಮ್ಗೆ ಅಸಹ್ಯ ಆಗುತ್ತೆ ಹೇಳಕ್ಕೆ ಅದನ್ನ. ನಾವ್ ಯಾವತ್ತು ದುಡ್ಡು ಕೊಟ್ಟವರಲ್ಲ. ಇವತ್ತು ನಾನು ಸ್ವಂತಕ್ಕೆ ಕೂಡ ದುಡ್ಡು ಕೊಟ್ಟಿಲ್ಲ. ಇದೇ ಪೆಟ್ರೋಲ್ ಬಂಕು NOC ಕೊಟ್ಟಿಲ್ಲ ಕೃಷ್ಣ ಶೆಟ್ರು ಮಿನಿಸ್ಟ್ರು.
5 ಲಕ್ಷ ಕೇಳಿದ್ರು, ಕೊಡಲ್ಲ ಅಂದೆ. ನಾನೇ ಕೊಡ್ಬೇಕು? ಕೋರ್ಟ್ ಹೋದೆ, ಆರ್ಡರ್ ತಗೊಂಡು ಓಪನ್ ಮಾಡಿದೆ, ಸ್ಟೇ ಮಾಡಿಸಿದ್ರು, ವೆಕೇಟ್ ಮಾಡಿಸ್ದೆ. ಅವತ್ತೇ ಚಾಲೆಂಜ್ ಮಾಡಿದೆ, ನೀನ್ ಸೋಲ್ಸ್ತೀನಿ ಅಂತೇಳಿ. ಅವನು ಸೋಲ್ಸಕ್ಕೋಸ್ಕರ ನಾನು ಇಂಡಿಪೆಂಡೆಂಟ್ ನಿಂತಿದ್ದು, ಇನ್ನೇ ನಾನು MLA ಆಗ್ತೀನಿ ಅಂತಲ್ಲ. ಅಂತ ಭ್ರಷ್ಟಾಚಾರಿಗಳು ಇರಬಾರ್ದು. ಅಷ್ಟು ಭ್ರಷ್ಟಾಚಾರ ಆಗ್ತದೆ, ನಿಮ್ಗೆ ಗೊತ್ತಿದೆ. ಅದು ಹೇಳಿದ್ರೆ ಇಷ್ಟು ಉದ್ದ ಇದೆ, ಬೇಡ ಬಿಡಿ. ಇವತ್ತೆಲ್ಲ ಜಾತಿಗೂ ಲೇಔಟ್ ಜಾಗ ಕೊಟ್ರೆ ಆಯ್ತಾ? ಅದು ಬಿಡಿ, ಅದು ಹೇಳಿದ್ರೆ ಒಂದು ಒನ್ ಅವರ್ ಆಗ್ತದೆ. ಅದರಿಂದ ಅಲ್ಲಿಂದ ಶುರುವಾಗಾಯ್ತು ಈ ತಾಲೂಕಿಗೆ ಗಂಡಾಂತರ. ಈ ವಿಶ್ವೇಶ್ವರ ಬಂದಿದೆ, ಈ ತಾಲೂಕಿಗೆ ಗಂಡಾಂತರ ಶುರುವಾಗಾಯ್ತು. ರಾಜಕಾರಣ ಪೂರ ಬದಲಾವಣೆ ಆಗೋಯ್ತು, ರಾಜಕಾರಣ ಚಿತ್ರಣ ಆಗೋಯ್ತು. ಅದಕ್ಕೆ ಮೊದಲು ತುಂಬಾ ಗೌರವ ಇತ್ತು ಈ ತಾಲೂಕಲ್ಲಿ ರಾಜಕಾರಣಿಗಳಿಗೆ, ರಾಜಕಾರಣಕ್ಕೆ ಗೌರವ ಇತ್ತು. ಏನಂಜಣ ಇವಾಗ ಇದೆಯಾ ಅದು?
ಗ್ರಾಮ ಪಂಚಾಯತ್ಗೆ 5 ಲಕ್ಷ ಬೇಕು.
ಅದರಿಂದ ಎಲ್ಲ ನಮ್ ಕೈಯಲ್ಲಿರೋದು, ಇನ್ ಯಾರಿಲ್ಲ. ಆಚೆ ಬಂದು ಯಾರು ಚೇಂಜ್ ಮಾಡಿಲ್ಲ. ಆಚೆ ಬಂದು ಯಾರನ್ನ ಚೇಂಜ್ ಮಾಡಿದ್ರ? ಇಲ್ಲಿ ಲೀಡರ್ಗಳೇ ಬದಲಾವಣೆ ಆಗಿದ್ರೆ ಮತ್ತೆ ಬದಲಾವಣೆ ಆಗ್ತದೆ. ಲೀಡರ್ಗಳೇ ಬದಲಾವಣೆ ಆಗ್ಬೇಕು. ದಯವಿಟ್ಟು ನಾವೆಲ್ಲ ನಿಮ್ ಜೊತೆ ಇದ್ದೀವಿ, ಪಕ್ಷ ಸಂಘಟನೆ ಮಾಡೋಣ, ನೀವೆಲ್ಲ ನಿಂತ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಎಲ್ಲ ಒಳ್ಳೇದಾಗ್ತದೆ. ಇವತ್ತು ನಾವು ಅಧಿಕಾರ ಇದೆ ಅಂತ ಎಲ್ಲೆಲ್ಲೋ ಇರ್ಬೋದು, ಹೋಗ್ಲಿ. ಇವತ್ತಿನ ಮುಖಗಳು ನಮ್ಗೆಲ್ರಿಗೂ ಯಾರು ಕಷ್ಟ ಕಾಲದಲ್ಲಿದ್ದಾರೆ ಎಲ್ಲ ನಮ್ಗೆ ಗೊತ್ತಿದೆ. ಅಷ್ಟೇ ಈಸಿ ಅಲ್ಲ ನಮ್ದು ಸ್ಕ್ಯಾನಿಂಗ್, ಸ್ಕ್ಯಾನ್ ಆಗಿ ರಿಪೋರ್ಟ್ ಆಗಿರ್ತದೆ. ಮುಂದಿನ ದಿನಗಳಲ್ಲಿ ಅವ್ರನ್ನೇ ನಾವು ಐಡೆಂಟಿಫೈ ಮಾಡೋದು. ಯಾರು ಪಕ್ಷಕ್ಕೆ ಆನೆಸ್ಟ್ ಆಗಿದ್ದೀರಿ, ತಾಲೂಕ್ ಪಂಚಾಯತಿ ನಿಲ್ಲಿ, ಜಿಲ್ಲಾ ಪಂಚಾಯತಿ ನಿಲ್ಲಿ, ಚುನಾವಣೆ ನಾನು ಮಾಡ್ತೀನಿ, ಮಾಡಿ ತೋರಿಸ್ತೀನಿ, ಚುನಾವಣೆ ಮಾಡಿ ತೋರಿಸ್ತೀನಿ. ಆನೆಸ್ಟ್ ಆಗಿ ಈ ಪಾರ್ಟಿಯಲ್ಲಿ ಇರ್ತೀವಿ, ಈ ಪಾರ್ಟಿಯಲ್ಲಿ ದುಡಿತೀವಿ, ಈ ಪಾರ್ಟಿ ಕೆಲಸ ಮಾಡ್ತೀವಿ ಅನ್ನೋರು ಮಾತ್ರ ಚುನಾವಣೆ ತಯಾರಾಗಿ. ಇಲ್ಲಿ ನಿಂತು ನಾನು ಗೆದ್ದು ಬೇರೆ ಎಲ್ಲ ಹೋಗ್ತೀನಿ, ಅಧಿಕಾರ ಇರೋ ಪಾರ್ಟಿಗೆ ಹೋಗ್ತೀನಿ ಅಂದ್ರೆ ದಯವಿಟ್ಟು ಚುನಾವಣೆಗೆ ನಿಲ್ಬೇಡ್ರಿ. ಯಾರನ್ನಾಗ್ಲಿ, ಅದ್ರಲ್ಲಿ ಏನಿದೆ? ನಾವು ನೋಡ್ತಾ ಇದೀವಲ್ಲ, ಗೆದ್ದ ತಕ್ಷಣ ಓಡೋಗ್ತಾರೆ, ಎಲ್ಲಿ ಅಧಿಕಾರ ಸಿಕ್ಕಿದ್ರೆ ಓಡೋಗ್ತಾರೆ. ಇವೆಲ್ಲ ಆಗ್ಬಾರ್ದು. ಆನೆಸ್ಟ್ ಆಗಿ ಪಾರ್ಟಿ ದುಡಿತೀನಿ, ಗೆಲುವ ಸೋಲು ಹಣೆ ಬರ. ಈಗ ನಿಖಿಲ್ ಕುಮಾರಸ್ವಾಮಿ ಮೂರು ಸತಿ ಸೋತಿಲ್ವಾ? ಏನ್ ಮಾಡಕ್ಕಾಗ್ತದೆ? ಮಾಜಿ ಪ್ರಧಾನಮಂತ್ರಿಗಳ ಮಗ, ಮೊಮ್ಮಗ, ಹಾಲಿ ಕೇಂದ್ರ ಸಚಿವರ ಮಗ, ಏನ್ ಮಾಡ್ತೀಯಪ್ಪ? ಏನ್ ಮಾಡಕ್ಕಾಗಲ್ಲ. ಅಲ್ಲಿ ದುಡ್ಡು ದುಡ್ಡು. ನಾನು ಅಲ್ಲಿ ಚುನಾವಣೆ ಒಂದು ಪಂಚಾಯತಿ ಇನ್ಚಾರ್ಜ್ ತಗೊಂಡಿದ್ದೆ. ಏನ್ ಒಂದೊಂದು ಮನೆಗೆ 50-50 ಸಾವಿರ ಕೊಟ್ರೆ ಏನ್ ಮಾಡೋದವರು? 5 ಓಟಿದ್ರೆ 50,000 ಕೊಡ್ತಾರೆ. ಅಷ್ಟು ದುಡ್ಡು ಲೂಟಿ ಮಾಡಿದ್ದಾರೆ ಈಗಿರೋ ಸರ್ಕಾರದವರು. ಹೇಗೆ ನಾವು ಚುನಾವಣೆ ಮಾಡೋದು? ಆ ಪರಿಸ್ಥಿತಿ ಆಗೋಗಿದೆ. ಅದರಿಂದ ನೋಡೋಣ, ಇವೆಲ್ಲ ಬಹಳ ದಿವಸ ನಡೆಯಲ್ಲ, ರೊಟೇಷನ್ ಆಗ್ತಾ ಇರುತ್ತೆ ಸೈಕಲ್. ಆಮೇಲೆ ಜನನೂ ಹಂಗೆ ಇದ್ದಾರೆ. ಈ ಗಾದೆ ಹೇಳ್ತಾರಲ್ಲ, ಏನೋ ವೇದ ಸುಳ್ಳಾದ್ರೂ ಗಾದೆ ಸುಳ್ಳಾಗಲ್ಲಂತೆ. ಈ ಕುರಿ ಕಸಾಯವನ್ನೇ ನಂಬೋದು, ಮೇಸವನ್ ನಂಬೋದು, ಕಸಾಯವನ್ನೇ ನಂಬೋದು. ಹಂಗೆ ಅಂತವ್ರಿಗೆ ನಂಬೋದು, ಅವ್ರು ಜನನ ಅಂತವ್ರನ್ನೇ ನಂಬೋದು. ಏನ್ ಮಾಡಕ್ಕಾಗಲ್ಲ. ಮುಂದಿನ ದಿನಗಳಲ್ಲೆಲ್ಲ ಸರಿ ಹೋಗ್ತದೆ. ನಮ್ಮ ಅಧ್ಯಕ್ಷರು ಸ್ವಲ್ಪ ಡೈನಾಮಿಕ್ ಆಗಿ ಎಲ್ಲರನ್ನೂ ಕರೆದು ಮಾತಾಡಿ ಸಂಘಟನೆ ಸ್ವಲ್ಪ ಚುರುಕುಗೊಳಿಸ್ಬೇಕು.
ಪಕ್ಷದ ಬಗ್ಗೆ ಬಹಳ ಗೌರವ ಇದೆ ಜನಕ್ಕೆ, ಲೀಡರ್ಗಳಿದ್ದಾರೆ, ಕಾರ್ಯಕರ್ತರಿದ್ದಾರೆ. ಜೆಡಿಎಸ್ ಪಕ್ಷ ಈ ತಾಲೂಕಲ್ಲಿ ಕೃಷ್ಣ ಶೆಟ್ಟಿಂದ ಬಿಜೆಪಿ ಬಂತು, ಅವ್ರ ಜೊತೆ ಬಿಜೆಪಿ ಹೋಯ್ತು. ಇಲ್ಲಿ ಬಿಜೆಪಿ ಈ ತಾಲೂಕಲ್ಲಿ ಯಾವತ್ತು ಏನು ಆಗಲ್ಲ, ಬರೆದಿಟ್ಕೊಳ್ಳಿ. ಜೆಡಿಎಸ್ ಕಾಂಗ್ರೆಸ್ ಎರಡೇ. ಅವತ್ತು ಜೆಡಿಎಸ್ ಕಾಂಗ್ರೆಸ್, ಇವತ್ತು ಜೆಡಿಎಸ್ ಕಾಂಗ್ರೆಸ್ ಆಗೋದು, ಮುಂದೆ ಜೆಡಿಎಸ್ MLA ಆಗೋದು. ಯೋಚನೆ ಮಾಡಬೇಡ್ರಿ, ನಾನು ಆಗ್ತೀನೋ ಇನ್ನೊಬ್ರು ಆಗ್ತಾರೆ, ಯಾರೊಬ್ರು ಆಗ್ತಾರೆ, ಜೆಡಿಎಸ್ MLA ಆಗೋದು. ಅದ್ರ ಬಗ್ಗೆ ಬೇರೆ ಡೌಟೇ ಬೇಡ. ದಯವಿಟ್ಟು ನೀವೆಲ್ಲ ಎಲ್ಲ ಕಷ್ಟ ಸುಖ ಎಲ್ಲ ಕತ್ತ ಬೆಳಕಾದ್ಮೇಲೆ ಮತ್ತೆ ಕತ್ಲಾಗ್ಲೇಬೇಕಲ್ಲ, ಕತ್ಲಾದ್ಮೇಲೆ ಬೆಳಕಾಗ್ಲೇಬೇಕು. ಇವಾಗ 2 ದಿವಸ ಅವ್ರಿಗೆ ಚಾನ್ಸ್ ಸಿಕ್ಕಿದೆ, ಇನ್ನ 5 ವರ್ಷ ನಮ್ಗೆ ಚಾನ್ಸ್ ಸಿಗ್ತದೆ. ಯೋಚನೆ ಮಾಡಬೇಡ್ರಿ, ಕಷ್ಟ ಹೋದ್ಮೇಲೆ ಸುಖ ಬಂದೇ ಬರ್ತದೆ. ದಯವಿಟ್ಟು ನೀವೆಲ್ಲ ಗಟ್ಟಿಯಾಗಿ ನಿಂತ್ಕೊಳ್ಳಿ, ನಾವೆಲ್ಲ ನಿಮ್ ಜೊತೆ ಇದ್ದೀವಿ ಅಂತ ಹೇಳ್ತಾ, ನೀವೆಲ್ಲ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಕ್ಕೆ, ನೀವೆಲ್ಲ ಈಗ ಮುಂದಿನ ಈ ಸದಸ್ಯತೆ ಅಭಿಯಾನ ಯಾರಾದ್ರೂ ಬುಕ್ಸ್ ಇನ್ನೂ ಕೊಟ್ಟಿಲ್ಲ ಅಂದ್ರೆ ದಯವಿಟ್ಟು ಮೆಂಬರ್ಶಿಪ್ ಮಾಡಿ ಬುಕ್ಸ್ ಅನ್ನ ಸಬ್ಮಿಟ್ ಮಾಡ್ಬೇಕಂತ ಹೇಳ್ತೀನಿ. ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ರಿಗೂ ನಮಸ್ಕಾರ. ಈ ಸಭೆಯ ಕೇಂದ್ರ ಬಿಂದು ನಮ್ಮ ನಾಯಕರು, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದಂಥ ರಾಮೇಗೌಡರೇ, ನಮ್ಮ ಪಕ್ಷದ ಕಾರ್ಯಾಧ್ಯಕ್ಷರಾದಂಥ ಲಕ್ಕೂರು ನಾರಾಯಣ ಸ್ವಾಮಣ್ಣವರೇ, ನಮ್ಮ ಪಕ್ಷದ ಮತ್ತೊಬ್ಬ ಹಿರಿಯರು ಮಾಜಿ APMC ಸದಸ್ಯರು ಆದಂಥ ದೊಡ್ಡಿ ರಾಜಣ್ಣವರೇ, ಪಕ್ಷದ ಉಪಾಧ್ಯಕ್ಷರಾದಂಥ ಮುನ್ರಾಜುರವರೇ, ಖಜಾನ್ಸಿಗಳಾದಂಥ ಡಾಕ್ಟರ್ ಸುರೇಶ್ ರವರೇ, ಮತ್ತೊಬ್ಬ ಪಕ್ಷದ ಉಪಾಧ್ಯಕ್ಷರು ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾದಂಥ ರವಿರವರೇ, ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷರಾದಂಥ ಸುಮಾರ್ ಅವರೇ, ಮತ್ತೆ ಅವರು ಜಯಶ್ರೀರವರೇ, ಮತ್ತೆ ನಮ್ಮ ಪಕ್ಷದ ST ಘಟಕದ ಅಧ್ಯಕ್ಷರಾದಂಥ ಅಣ್ಣ ಅಲ್ಲಿ ಬನ್ನಿ ವೆಂಕಟೇಶ್ ಅಣ್ಣವರೇ, ನಮ್ಮ ಪಕ್ಷದ ಹಿರಿಯರು ಆದಂತ ಮಾಲೂರಿನೊಳಗೆ JDS ಪಕ್ಷ ಅಂದ್ರೆ ಹೋಲ್ಸೇಲ್ ಬಾಬಣ್ಣ ಅನ್ನೋರು ಒಂದ್ಸಾರಿ ಅವರ ಪುತ್ರರು ಬಂದಿದ್ದಾರೆ ಅವರ, ಮತ್ತೆ ತಾಲೂಕು ಯುವಜನತಾ ಪಕ್ಷದ ಅಧ್ಯಕ್ಷರಾದಂತ ಪ್ರಶಾಂತ್ ರವರೇ, ಇಲ್ಲಿಗೆ ದಯಮಾಡಿಸಿರತಕ್ಕಂಥ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳೇ, ಯುವ ಮುಖಂಡರುಗಳೇ, ಈ ದಿವಸ ಮುಖಂಡರುಗಳ ಸಭೆ ಕರಿಬೇಕು ಅಂತೇಳಿ ನಮ್ಮ ಗೌಡರು ರಾಮೇಗೌಡರು ಹೇಳಿದ್ರು. ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳು ಬನ್ನಿ ಹರೀಶ್ ಕುಮಾರ್ ಅವರೇ, ಮುಖಂಡರುಗಳ ಸಭೆ ಕರಿಬೇಕು ಅಂತ ಗೌಡ್ರು ಹೇಳಿದಾಗ ನಾನು ನಮ್ಮ ಜನರಲ್ ಸೆಕ್ರೆಟರಿ ಹೇಳಿದೆ. ಒಂದೇ ದಿವಸ ಸಮಯ ಇದ್ದಿದ್ದು ಹೇಳಿದ್ದಕ್ಕೆ ಎಲ್ಲರೂ ನೀವೆಲ್ಲ ತಾವೆಲ್ಲ ಬಂದಿದ್ದೀರಿ. ತಮ್ಗೆಲ್ರಿಗೂ ನಾನು ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ, ಈ ದಿವಸದ ಸಭೆಯ ಉದ್ದೇಶ ಏನಂದ್ರೆ, ಚುನಾವಣೆ ಬರ್ತಾ ಇದೆ. ಮಾರ್ಚ್ ಏಪ್ರಿಲ್ ತಿಂಗಳೊಳಗೆ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಬರ್ತಾ ಇದೆ. ನಮ್ಮ ಮುಂದೆ ಈಗಿರೋ ಚುನಾವಣೆ ಅದೊಂದೇ. ಈಗ ಆ ಚುನಾವಣೆ ಒಳಗೆ ಈಗ ಮತದಾರರ ಪಟ್ಟಿ, ಈಗ ಪ್ರೆಸೆಂಟ್ ಮತದಾರರ ಪಟ್ಟಿ ಈಗ ಪ್ರಕಟ ಮಾಡಿದ್ದಾರೆ. ಅದರೊಳಗೆ ಸೇರ್ಪಡೆ ಆಗ್ಬೇಕಾಗಿರೋದು ಯಾವ್ದಾದ್ರು ಹೊಸದಾಗಿದ್ರೆ ನೀವು ಪ್ರತಿಯೊಬ್ಬರು ನಿಮ್ ನಿಮ್ ಬೂತ್ ಮತದಾರರದ್ದು ಪಟ್ಟಿ ತಗೊಂಡು ಸೇರ್ಪಡೆ ಮಾಡೋದನ್ನು ಸೇರ್ಪಡೆ ಮಾಡಿಸ್ಬೇಕು. ಹೊರಗಡೆ ಇರೋರ್ದು ವೋಟರ್ ಲಿಸ್ಟ್ ಆಗಿ ಬಂದ್ಬಿಟ್ಟಿರ್ತದೆ. ಅದನ್ನ ತೆಗಿಲಿಕ್ಕೆ ಇನ್ನು 15 ದಿವಸ ಟೈಮ್ ಇದೆ. ಸೇರ್ಪಡೆ ಮಾಡ್ಲಿಕ್ಕೂ 15 ದಿವಸ ಟೈಮ್ ಇದೆ. ಜಿಲ್ಲಾಧಿಕಾರಿಗಳು ನಮ್ಮನ್ನು ಮೀಟಿಂಗ್ ಕರೆದು ಅಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಒಳಗೆ ನಮಗೆ ಆ ವಿಷಯ ತಿಳಿಸಿ ಮತದಾರರ ಪಟ್ಟಿ ಕೊಟ್ಟಿದ್ದಾರೆ. ಎಲ್ಲಾ ತಾಲೂಕು ಅಧ್ಯಕ್ಷರುಗಳನ್ನು ಕರೆದು ಈ ಮತದಾರರ ಪಟ್ಟಿ ತಗೊಂಡು ನೀವು ಇದು ಶಿಸ್ತಿನಿಂದ ಅದೆಲ್ಲ ಚೆಕ್ ಮಾಡಿ ಸೇರ್ಪಡೆ ಮಾಡೋದು ಯಾರಿದ್ದಾರೆ, ತೆಗೆಸಬೇಕಾಗಿರೋದು ಯಾರಿದ್ದಾರೆ ಅಂತೇಳಿ ಸ್ವಲ್ಪ ಕಡ್ಡಾಯವಾಗಿ ಆ ಕೆಲಸ ಮಾಡಬೇಕು. ಅಂಜನಪ್ಪನವರೇ ಬನ್ನಿ ಒಳಗಡೆ. ಮತದಾರರ ಪಟ್ಟಿದು ಕಡ್ಡಾಯವಾಗಿ ಎಲ್ಲರೂ ನೀವು ಹೋಗುವಾಗ ತಗೊಂಡು ಹೋಗ್ಬೇಕು. ಮುಂದೆ ಅಂಜನಪ್ಪ, ನಮ್ದು ಈಗ ನಿಮ್ಗೆಲ್ಲ ಗೊತ್ತಿದ್ದಂಗೆ ಭಾರತೀಯ ಜನತಾ ಪಕ್ಷ ಮತ್ತು ಜೆಡಿಎಸ್ ಪಕ್ಷ ರಾಜ್ಯ ಮಟ್ಟದೊಳಗೆ ಒಂದಾಗಿರೋದು. ರಾಜ್ಯ ಮಟ್ಟದೊಳಗೆ ಹೊಂದಾಣಿಕೆ ಮಾಡಿಕೊಂಡು ನಾವು ಈಗ ಒಂದು ಚುನಾವಣೆ ಎದುರಿಸಿದ್ದೀರಿ. ಪಾರ್ಲಿಮೆಂಟ್ ಚುನಾವಣೆ ಒಳಗೆ ನಮ್ಮ ಪಕ್ಷದ ಸಿಂಬಲ್ ಮೇಲೆ ಬಿಜೆಪಿ ಅವರು ಮತ್ತು ನಾವು ಸೇರಿ ಈಗ ನಮ್ಮ MP ಅವರನ್ನು ಗೆಲ್ಲಿಸ್ಕೊಂಡಿದ್ದಾರೆ ಕೋಲಾರ ಕ್ಷೇತ್ರದೊಳಗೆ. ಈಗ ನಮ್ಮ MP ಅವರು ನಮ್ಗೆ ಒಂದು ಶಕ್ತಿ. MLA election ಆಗ ನಮ್ಮ ನಾಯಕರಾದಂತ ರಾಮೇಗೌಡರು ಸೋತ್ಬಿಟ್ರು. ನಾವೆಲ್ಲ ಸುಮ್ಮನೆ ಏನ್ಕಪ್ಪ ರಾಜಕೀಯ ಅನ್ನೋ ಒಂದು ಮಟ್ಟಕ್ಕ ಉಗ್ಗೋಗಿದ್ರಿ. ಹಂಗೆ ಹಿಂದೆ ಎಲೆಕ್ಷನ್ ಬಂದ ತಕ್ಷಣ ನಮ್ಗೇನೋ ಒಂದು ಶಕ್ತಿ ಬಂತು ನಮ್ಮ MP ಗೆದ್ದ ಮೇಲೆ. ಆ ಶಕ್ತಿ ನಾವು ಉಪಯೋಗಿಸ್ಕೊಂಡು, ಈ ಹೊಂದಾಣಿಕೆ ರಾಜಕೀಯ ಹಣನ ಉಪಯೋಗಿಸ್ಕೊಂಡು ಈಗ ಮುಂದೆ ಬರ್ತಕ್ಕಂಥ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಒಳಗೆ ನಾವು ನಮ್ಮ ಮುಖಂಡರುಗಳು ಶಕ್ತಿವಂತರು ಯಾರ್ಯಾರಿದ್ದಾರೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ನಿಲ್ಲುವಂತವರು, ಅವರಿಗೆ ನಾವು ಸಪೋರ್ಟ್ ಮಾಡಿ, ನಾವು ಹೋರಾಟ ಮಾಡಿ ತಾಲೂಕ್ ಪಂಚಾಯತಿ ಒಳಗೆ ಒಂದು 10 ಸೀಟು, ಜಿಲ್ಲಾ ಪಂಚಾಯತಿ ಒಳಗೆ ಒಂದು 3-4 ಸೀಟು, 2-3 ಸೀಟು ತಗೊಂಡು.